ಹಲೋ ಗೈಸ್, GT ವಿರುದ್ಧ ಡಿವಿಲಿಯರ್ಸ್ ಮಾಡಿದ playing 11 ತಂಡದಲ್ಲಿ ಆಯಿತು ಮೂರು ದೊಡ್ಡ ಬದಲಾವಣೆ. ನಮ್ಮ RCB ತಂಡ ನೆಕ್ಸ್ಟ್ ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ಅಂದರೆ ಮೇ 4ನೇ ತಾರೀಕು ನಾವು GT ವಿರುದ್ಧ ಮತ್ತೊಂದು ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡ್ತಾ ಇದ್ದೀವಿ. ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ playing 11 ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ RCB ತಂಡ ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಕಳೆದ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ನಮ್ಮ RCB ತಂಡದ playing 11 ನೋಡೋದಾದರೆ, ಎಂದಿನಂತೆ ಫಾಫ್ ಕ್ಯಾಪ್ಟನ್ ಆಗಿದ್ದರು. Virat kohli ಇನ್ನಿಂಗ್ಸ್ ಆರಂಭಿಸಿದರೆ ಮೂರನೇ ಕ್ರಮಾಂಕದಲ್ಲಿ will jacks, ನಾಲ್ಕನೇ ಕ್ರಮಾಂಕದಲ್ಲಿ ಕ್ಯಾಮರನ್ ಗ್ರೀನ್, ಐದನೇ ಕ್ರಮಾಂಕದಲ್ಲಿ Glenn Maxwell, number 6 Rajat Patidar, number 7ರಲ್ಲಿ wicket keeper ಆಗಿ ದಿನೇಶ್ ಕಾರ್ತಿಕ್, ನಂಬರ್ 8ಅಲ್ಲಿ ಸ್ವಪ್ನಿಲ್ ಸಿಂಗ್, ಇನ್ನು ಸ್ಪಿನ್ ವಿಭಾಗದಲ್ಲಿ ನಂಬರ್ 9ನಲ್ಲಿ ಕರಣ್ ಶರ್ಮಾ, ನಂಬರ್ 10ನಲ್ಲಿ ಮೊಹಮ್ಮದ್ ಸಿರಾಜ್, ನಂಬರ್ 11ನಲ್ಲಿ ಯಶ್ ದಯಾಳಿದ್ರು. ಇದು playing 11 ನಮ್ಮ RCB ತಂಡದ್ದು. ಅದೇ ಕೂಡ ಸೇಮ್ ಇಲ್ಲಿ ಆಡುವ ಸಾಧ್ಯತೆ ಇದೆ. ಬಟ್ ಯಾವುದೇ ಬದಲಾವಣೆ ಕಾಣಲ್ಲ. ಯಾಕಂದರೆ ಗುಜರಾತ್ ವಿರುದ್ಧ ನಾವು ಆಲ್ರೆಡಿ ಈಗ ಗೆದ್ದು ಬರ್ತಾ ಇದ್ದೀವಿ. ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಈ ಒಂದು ಪಂದ್ಯ ತುಂಬಾ ಇಂಪಾರ್ಟೆಂಟ್. ಹೀಗಾಗಿ ಯಾವುದೇ ಬದಲಾವಣೆ ಮಾಡುವ ಲಕ್ಷಣ ಕೂಡ ಇಲ್ಲಿ ಕಾಣ್ತಿಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.